ಲೇ ಛತ್ರಿ, ನಂಗ್ ಸ್ವಲ್ಪ ಕೆಲ್ಸ ಐತಿ, ನಿಮ್ ಮುಂದ್ ಹೋಗು. ಯಾವ್ಯಾವ ಮರದಾಗ ಎಷ್ಟೆಷ್ಟ್ ಕಾಯಿ ಅದಾವ ಅಂತ ಎಣ್ಸ್ಕೊಂಬ ಹೋಗ್.
ಹ್ಞೂ ಸರಿ ಅಕ್ಕ. ಛತ್ರಿ.
ಆ ಛತ್ರಿ ನೀನೇ ತಗೊಂಡೋಗು, ಮತ್ ತಲೆ ಮೇಲೆ ಕಾಯಿ ಬಿದ್ಗಿದೀತು.
ಹ್ಞೂ ಸರಿ.
ಏ ಹೀರೋ.
ನಾನಾ?
ಹಾ ನೀನ ನೀನ ಬಾ ಇಲ್ಲಿ.
ಬೇಕಾದ್ರೆ ನೀನ ಬಾ ಇಲ್ಲಿ.
ಮೊನ್ನೆ ನಡ್ದಿದ್ಕ ಸಾರಿ ಕೇಳಕ್ ಬಂದಿನ ಅನ್ಕಂಡೇನ? ಹಂಗೇನಾರ ಅನ್ಕಂಡ್ರ ಅದು ನಿನ್ ಭ್ರಮೆ. ನನ್ಗ ಸಾರಿ ಕೇಳಕ್ ಬರಲ್ಲ, ಸಾರಿ ಕೇಳಂಗ್ ಮಾಡಕಷ್ಟೇ ನಂಗ್ ಗೊತ್ತು. ಅದು ಹೋಗ್ಲಿ, ನೀನ್ ಯಾಕೋ ನನ್ ಬಗ್ಗೆ ತಿಳ್ಕೊಳಲ್ಲ ಅಂತ ಕಾಣ್ತೈತೆ. ನನ್ ಬಗ್ಗೆ ನಾನೇ ಹೇಳ್ತೀನಿ ಕೇಳ. ನನ್ ಹೆಸ್ರಗ್ ತಕ್ಕಾಗ್ ನಾ ಇಲ್ಲ, ನನಗ್ ತಕ್ಕಾಗ್ ಹೆಸ್ರೈತಿ ಈ ಊರಾಗ. ಈ ಊರಾಗ ಎಲ್ಲಾ ಹುಡುಗ್ರು ನನ್ ಮುಂದ್ ನಿಂತ್ ಮಾತಾಡಕ ನಡಕ್ತಾರ. ಈ ಊರಾಗ ನಂದೊಂದ್ ಹವಾ ಐತಿ. ಈ ಊರಾಗ ನಾ ಹೊಂಟ್ರೆ ಸಣ್ಣೋರಿಂದ ದೊಡ್ಡೋರ್ವರ್ಗೂ ಯಾರು ತಡೆಯಂಗಿಲ್ಲ ನನ್ನ. ನಾನೊಂದ್ ಗುರಿ ಇಟ್ಟ ಅಂದ್ರೆ ಮೆಂಬರು ಅಧ್ಯಕ್ಷ ಅವ ಯಾವನರ ಆಗಿರ್ಲಿ, ಆಗ್ಲಿಲ್ದ ಕೆಲ್ಸನೂ ಮಾಡ್ಕೊಡ್ತಾರೆ. ಅಂತದ್ರಲ್ಲಿ ನೀನು ನನಗೆ ಹೋಗ್ ಹೋಗಲೆ, ಎಲ್ಲಿಗ್ ಹೊಕ್ಕಿ ಹೋಗು. ಈ ಊರಿಗ್ ಬಂದನು ಈ ಸಿಂಗಾರಿ ಹತ್ರಕ್ ಬರ್ದಿದ್ದಂಗ್ ಹೊಕ್ಕಿಯೇನ? ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ.